ಕಬ್ಬಿಗೆ ಬೆಂಬಲ ಬೆಲೆ ಘೋಷಿಸುವಂತೆ ಆಗ್ರಹಿಸಿ ರೈತರು ಇಂದು ಮತ್ತೆ ಬೀದಿಗೆ ಇಳಿದಿದ್ದಾರೆ ಹೌದು ವೀಕ್ಷಕರೇ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ರೈತರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು ಕಬ್ಬಿಗೆ ಪ್ರತಿ ಟನ್ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ನೇತೃತ್ವದಲ್ಲಿ ಈ ಆಂದೋಲನ ನಡೆಯಿತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಾಲೀಕತ್ವದ ಮೂರು ಸಕ್ಕರೆ ಕಾರ್ಖಾನೆಗಳು ಇದೇ ಭಾಗದಲ್ಲಿ ಇರುವುದರಿಂದ ಸಚಿವರು ಸ್ವತಃ ಸ್ಥಳಕ್ಕೆ ಬಂದು ಬೆಂಬಲ ಬೆಲೆ ಘೋಷಿಸಿ ರೈತರ ಪರ ನಿರ್ಣಯ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದರು ಕಪ್ಪ ಬೆಳಗಾರರ ಹೋರಾಟಕ್ಕೆ ಜಯವಾಗಲಿ ಕಪ್ಪ ಬೆಳಗಾರರ ಹೋರಾಟಕ್ಕೆ ಜಯವಾಗಲಿ ದೈವತ್ರ ತಾವೆಲ್ಲರೂ ಕೂಡ ಇಲ್ಲಿ ದೈವಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಮತ್ತುಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಕಪ್ಪ ಬೆಳೇ ನಿಗದಿ ಮಾಡಲೇಬೇಕು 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 ಜಿಲ್ಲಾ ಉستುವರಿಯವರು ಕಪ್ಪ ಬೆಳೇ ಗೋಟನೆ ಮಾಡಲೇಬೇಕು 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 ಜಿಲ್ಲಾ ಉستುವರಿಯವರು ಕಪ್ಪ ಬೆಳೇ ಅಧಿಕಾರ ಎರಡು ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದಕ್ಕೆ ಎಂದೂ ಆಸನ ಆಗಕ್ ಸಾಧ್ಯ ಅವ್ರನ್ನ ಫ್ಯಾಕ್ಟ್ರಿ ಮಾಲಕರ ಏನಾದರೂ ಇದ್ರ ಅವ್ರನ್ನ ತತಕ್ಷಣ ಅಧಿಕಾರದಿಂದ ಕೆಳಗಿಳಿಸುವಂತ ಕೆಲಸ ಮಾಡಬೇಕು ಅಧಿಕಾರದಿಂದ ಅವರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ ಬದ್ಧತೆ